ಸಾರ್ವಜನಿಕರು ರಾಷ್ಟ್ರೀಯ ಹೆದ್ದಾರಿಯನ್ನ ರಿಪೇರಿ ಮಾಡ್ತಾ ಇರುವಂತದ್ದು.
ಹೈವೇ ಇಂಜಿನಿಯರ್ಗಳು ಒಬ್ಬರು ಬರುವುದಿಲ್ಲ. ಈ ರೀತಿಯ ಅವ್ಯವಸ್ಥೆಗೆ ಹೈವೇ ಇಲಾಖೆಯ ಕಾರಣ. ನಮ್ಮ ಶಾಸಕರು ಈ ಕಡೆಗೆ ದಯವಿಟ್ಟು ಗಮನ ಕೊಟ್ಟು ಇದರ ಹಾಗೂ ನಮ್ಮ ಲೋಕಸಭಾ ಸದಸ್ಯರು ಇದನ್ನು ಶೀಘ್ರವಾಗಿ ಪರಿಹರಿಸಿಕೊಡ್ಬೇಕು.
ನಮ್ಮ ಸ್ಥಳೀಯ ಜನಪ್ರತಿನಿಧಿಗಳು ಎಲ್ಲಿದ್ದಾರೆ, ಸ್ಥಳೀಯ ಶಾಸಕರು ಎಲ್ಲಿದ್ದಾರೆ, ಸ್ಥಳೀಯ MP ಎಲ್ಲಿದ್ದಾರೆ, MLCಗಳು ಎಲ್ಲಿದ್ದಾರೆ ಅಂತ ನಾವು ಕೇಳುವಂಥದ್ದು.
ಕಾಲೇಜ್ ಜೋಕ್ಲೆಗ್ ಮಸ್ತ್ ತೊಂದರೆ ಆವೊಂದುಂಡು.
ಎಂಕ್ಲೆಗ್ ಬೋಡಾಯಿನ ಮಾರ್ಗದ ವ್ಯವಸ್ಥೆ ಇಜ್ಜಿ. ಜೋಕುಲು ನಡತೊಂದು ಬನ್ನಗ ಎಂಕ್ಲೆಗೆ ಬೇಜಾರಾವೊಂದು.
ನಾವು ಬಸ್ ಚಲಾಯಿಸುವ ನಮ್ಮ ಬಸ್ಸಿನಲ್ಲಿ ಒಂದು 50 ಜನ ಮಕ್ಕಳು ಇರ್ತಾರೆ. ನಿನ್ನೆ ಒಂದು 15 ದಿವಸದಿಂದ ಗಾಡಿ ಭಾಳ ಅಪಾಯಕರ ಸ್ಥಿತಿಯಲ್ಲಿ ನಾವು ಓಡಿಸ್ತಾ ಇದ್ದೇವೆ.
ಸ್ಥಳೀಯ ತಾಲೂಕು ಜಿಲ್ಲಾ ಮಟ್ಟದ ಎಂಪಿಗಳಿಗೂ ಕೂಡ ಧಿಕ್ಕಾರ, ಧಿಕ್ಕಾರ. ಸ್ಥಳೀಯ ಜನಪ್ರತಿನಿಧಿಗಳು, ತಾಲೂಕಿನ ಜನಪ್ರತಿನಿಧಿಗಳು, ಜಿಲ್ಲಾ ಜನಪ್ರತಿನಿಧಿಗಳು, ಎಂಪಿಗಳಿಗೂ ಕೂಡ ಧಿಕ್ಕಾರ, ಧಿಕ್ಕಾರ.
ಪುಂಜಾಲಕಟ್ಟೆಯಿಂದ ಚಾರ್ಮಾಡಿ ತನಕ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿ ಹದಗೆಟ್ಟಿರುವಂತಹ ಹಿನ್ನೆಲೆಯಲ್ಲಿ ಇದೀಗ ನೀವು ನೋಡ್ತಾ ಇದ್ರಿ ಪುಂಜಾಲಕಟ್ಟೆಯ ಬಸವನಗುಡಿಯ ಸಮೀಪ ಯಾವ ರೀತಿಯಾಗಿ ಕಾಮಗಾರಿಗಳು ನಡೀತಾ ಇದೆ ಅನ್ನುವಂಥದ್ದನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಪ್ರಮುಖವಾಗಿ ಇಲ್ಲಿ ಸ್ಥಳೀಯರು, ವರ್ತಕರ ಸಂಘದವರು ಎಲ್ಲರೂ ಸೇರಿಕೊಂಡು, ಸಾರ್ವಜನಿಕರು ಸೇರಿಕೊಂಡು ಸ್ವತಃ ಅವರೇ ಈ ಒಂದು ಮಾರ್ಗವನ್ನು ರಿಪೇರಿ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರೇ ಜಲ್ಲಿಯನ್ನೆಲ್ಲ ತಂದು ಇಲ್ಲಿ ರಿಪೇರಿ ಮಾಡುವಂಥ ಕೆಲಸದಲ್ಲಿ ನಿರತರಾಗಿರುವಂತಹದ್ದು. ಬಹಳಷ್ಟು ಜನ ಸೇರಿಕೊಂಡು ಈ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರುವಂಥದ್ದು. ಈ ಎರಡೂ ಕಡೆಯೂ ಕೂಡ ಈ ಹಿನ್ನೆಲೆಯಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ. ಆದರೆ ಅನಿವಾರ್ಯ, ಪ್ರಯಾಣಿಕರು ಸಹಕರಿಸಬೇಕು ಅನ್ನುವಂಥ ಮನವಿಯನ್ನ ಕೂಡ ಅವರು ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಕಡೆಯಿಂದ ಬೋಲ್ಡರ್ಸ್ಗಳನ್ನು ತಂದು ಆ ಜಲ್ಲಿ ಮಿಕ್ಸ್ ಮಾಡೋದನ್ನು ಇಲ್ಲಿ ತಂದು ಇಲ್ಲಿ ಒಂದು ರಿಪೇರಿ ಕೆಲಸವನ್ನ ಸ್ವತಃ ಸಾರ್ವಜನಿಕರೇ ಮಾಡ್ತಾ ಇರುವಂಥದ್ದು. ಬಹಳ ವಿಶೇಷವಾಗಿ ಸಾರ್ವಜನಿಕರು ರಾಷ್ಟ್ರೀಯ ಹೆದ್ದಾರಿಯನ್ನ ರಿಪೇರಿ ಮಾಡ್ತಾ ಇರುವಂಥದ್ದು ಬಹಳ ಅಪರೂಪದಲ್ಲಿ ಅಪರೂಪ. ಸಾರ್ವಜನಿಕರು ಒಟ್ಟಾಗಿ ರಾಷ್ಟ್ರೀಯ ಹೆದ್ದಾರಿಯ ರಿಪೇರಿ ಕಾರ್ಯಕ್ಕೆ ಮುಂದಾಗಿರುವಂತಹ ವಿಶೇಷ ಸನ್ನಿವೇಶಗಳನ್ನು ತಾವೀಗ ನೋಡ್ತಾ ಇದ್ರಿ. ಅಲ್ಲಿಗೆ ಹೋಗಿ ಅಂದ್ರೆ ನೇರವಾಗಿ ಅವರನ್ನು ಮಾತನಾಡಿಸುವ. ನೋಡಿ ಯಾವ ರೀತಿಯಾಗಿ ಕಷ್ಟಪಡ್ತಾ ಇದ್ದಾರೆ. ಎಲ್ಲರೂ ಕೂಡ ಬಹಳಷ್ಟು ಕಷ್ಟಪಡ್ತಾ ಇದ್ದಾರೆ. ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿಗಾಗಿ ಇಲ್ಲೊಂದಷ್ಟು ಕಡೆ ಹೆದ್ದಾರಿಯನ್ನ ಅಗದಿದ್ದಾರೆ. ಆದ್ರೆ ಆನಂತರ ರಿಪೇರಿಗಳು ಸರಿಯಾಗಿ ಆಗ್ಲಿಲ್ಲ ಅನ್ನುವಂಥ ಕಾರಣಕ್ಕಾಗಿ ತೊಂದರೆ ಸಿಕ್ಕಾಪಟ್ಟೆ ಆಗ್ತಾ ಇದೆ ಅನ್ನುವಂಥ ಹಿನ್ನೆಲೆಯಲ್ಲಿ ಸಾರ್ವಜನಿಕರೇ ಇಲ್ಲಿ ರಿಪೇರಿ ಕಾರ್ಯಕ್ಕೆ ಮುಂದಾಗಿರುವಂಥದ್ದು. ಈಗ ಅವರನ್ನ ಮಾತನಾಡಿಸುವ. ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಸೇರಿ ಎಲ್ಲರೂ ಕೂಡ ಈ ರಿಪೇರಿ ಕಾರ್ಯದಲ್ಲಿ ತೊಡಗಿದ್ದಾರೆ. ಒಂದು ಕಡೆ ಹೊಂಡ, ಮತ್ತೊಂದು ಕಡೆ ಕೆಸರಿನ ಪಾಕ, ಇದರ ನಡುವಲ್ಲೇ ಓಡಾಡುವಂತ ಅನಿವಾರ್ಯ ಪರಿಸ್ಥಿತಿ ಪ್ರಯಾಣಿಕರದ್ದು. ಇಲ್ಲಿಗಾಗಲೇ ನಿರಂತರವಾಗಿ ಇಲ್ಲಿ ಶ್ರಮದಾನದ ಮೂಲಕ ಒಂದು ರಾಷ್ಟ್ರೀಯ ಹೆದ್ದಾರಿಯನ್ನ ರಿಪೇರಿ ಮಾಡುವಂತ ಕೆಲಸವನ್ನ ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ನೋಡಿ, ಎಲ್ಲ ಬಸ್ನಲ್ಲಿ ಕುಳಿತುಕೊಂಡವರು ನಮ್ಮನ್ನು ಯಾವಾಗ ಬಿಡ್ತಾರೆ ಅನ್ನುವಂತಹ ಒಂದು ಇದರಲ್ಲಿ ಕಾಯ್ತಾ ಇದ್ದಾರೆ. ಆದ್ರೆ ಅನಿವಾರ್ಯವಾಗಿ ಅಲ್ಲಿ ಮನವಿ ಕೂಡ ಮಾಡ್ತಾ ಇದ್ದಾರೆ. KPS ಅಂದ್ರೆ ಇಲ್ಲಿಯ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನಲ್ಲಿ 2,500 ಮಕ್ಕಳಿದ್ದಾರೆ ಅನ್ನುವಂಥದ್ದು ಕೂಡ ಗಮನದಲ್ಲಿ ಇಟ್ಕೋಬೇಕು ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾ ಇದ್ದಾರೆ.
ಈಗ ಇಲ್ಲಿ ರಿಪೇರಿ ಮಾಡ್ತಾ ಇರುವಂಥ ಕಾರ್ಯವನ್ನು ತಾವೀಗ ನೋಡ್ತಾ ಇದ್ದೀರಿ, ಯಾವ ರೀತಿಯಾಗಿ ಟ್ರಾಫಿಕ್ ಜಾಮ್ ಆಗಿದೆ ಅನ್ನುವಂಥದ್ದು. ಆದ್ರೆ ಇಲ್ಲಿ ಅವ್ರು ಏನ್ ಹೇಳ್ತಿದ್ದಾರೆ ಅಂತ, ಟ್ರಾಫಿಕ್ ಜಾಮ್ ಆಗಿದೆ ಹೌದು ಖಂಡಿತವಾಗಿಯೂ, ಆದ್ರೆ ಒಂದು ಅರ್ಧ ಗಂಟೆಯ ಕಾಲ ನೀವೊಂದಷ್ಟು ಈ ಒಂದು ಕಾರ್ಯದಲ್ಲಿ ತೊಡಗಿಕೊಳ್ಳಬೇಕು ಅಥವಾ ನೀವೊಂದು ಸಹಕಾರವನ್ನು ನೀಡಬೇಕು ಅನ್ನುವಂಥ ಮನವಿಯನ್ನ ಇಲ್ಲಿ ರಿಪೇರಿ ಕಾರ್ಯದಲ್ಲಿ ತೊಡಗಿಕೊಂಡಿರುವಂತಹ ವರ್ತಕರ ಸಂಘದವರು ಇರ್ಬೋದು, ಸ್ಥಳೀಯರಿರ್ಬೋದು, ಸಾರ್ವಜನಿಕರು ಇರ್ಬೋದು, ಎಲ್ಲರೂ ಕೂಡ ಹೇಳ್ತಾ ಇರುವಂಥದ್ದು. ಆ ಒಂದು ದೃಶ್ಯಾವಳಿಗಳನ್ನು ತಾವೀಗ ನೋಡ್ತಾ ಇದ್ದೀರಿ. ಆ ಒಂದು ರಿಪೇರಿ ಕಾರ್ಯದಲ್ಲಿ ತೊಡಗಿರುವವರನ್ನು ಕೂಡ ನಾವು ಮಾತನಾಡಿಸಬೇಕು. ಬಹಳ ವಿಶೇಷವಾಗಿ ಎರಡೂ ಕಡೆಯೂ ಕೂಡ ಟ್ರಾಫಿಕ್ ಜಾಮ್ ಆಗಿದೆ. ಮತ್ತೊಂದು ಕಡೆಯಿಂದ ಆರಕ್ಷಕ ಸಿಬ್ಬಂದಿಗಳು ಕೂಡ ಇಲ್ಲಿಗೆ ಆಗಮಿಸಿದ್ದಾರೆ. ಇಲ್ಲಿಯ ಪರಿಸ್ಥಿತಿಯನ್ನ ಅವಲೋಕಿಸುವುದಕ್ಕಾಗಿ ಆರಕ್ಷಕ ಸಿಬ್ಬಂದಿಗಳು ಕೂಡ ಇಲ್ಲಿಗೆ ಆಗಮಿಸಿರುವಂತದ್ದು. ಈಗ ನೋಡು, ಅಲ್ಲಿರುವಂತವರನ್ನ ಮಾತನಾಡಿಸುವಂತ ಕೆಲಸವನ್ನ ಸುದ್ದಿ ಮಾಡುತ್ತೆ. ಬಹಳ ವಿಶೇಷವಾಗಿ ರಾಷ್ಟ್ರೀಯ ಹೆದ್ದಾರಿಯನ್ನ ಸಾರ್ವಜನಿಕರು ರಿಪೇರಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದೇ ಬಿಗ್ ನ್ಯೂಸ್. ಯಾಕೆಂತಂದ್ರೆ ಇದು ರಾಜ್ಯ ಹೆದ್ದಾರಿಯೋ ಅಥವಾ ತಮ್ಮ ತಮ್ಮ ಮನೆಗಳಿಗೆ ಹೋಗುವಂತ ಗ್ರಾಮ ಮಟ್ಟದ ಹೆದ್ದಾರಿ ಅಲ್ಲ ಅಥವಾ ರಸ್ತೆಯೂ ಅಲ್ಲ, ರಾಷ್ಟ್ರೀಯ ಹೆದ್ದಾರಿಯನ್ನ, ಯಾವುದು ಚಿಕ್ಕ ಪುಟ್ಟದ್ದಲ್ಲ, ರಾಷ್ಟ್ರೀಯ ಹೆದ್ದಾರಿಯನ್ನ ಸಾರ್ವಜನಿಕರು ರಿಪೇರಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಬಿಗ್ ನ್ಯೂಸ್. ನೋಡುವ, ಇಲ್ಲಿ ಎಲ್ಲರನ್ನೂ ಕೂಡ ಮಾತನಾಡಿಸುವ, ಒಮ್ಮೆ ಬನ್ನಿ, ಎಲ್ಲರೂ ಬನ್ನಿ. ನೋಡಿ, ಸರ್ಕಾರದಲ್ಲಿ ದುಡ್ಡಿಲ್ಲ ಅನ್ನುವಂಥ ಕಾರಣಕ್ಕೆ ಒಂದೊಂದು ರೂಪಾಯಿ ಹಾಕ್ತಾ ಇದ್ದಾರೆ ಅನ್ನುವಂಥ ನೋಡಿ, ಸರ್ಕಾರದಲ್ಲಿ ದುಡ್ಡಿಲ್ಲ ಅನ್ನುವಂಥ ಕಾರಣಕ್ಕಾಗಿ ವರ್ತಕರು ಸೇರಿ,
ಎಲ್ಲರೂ ಸಾರ್ವಜನಿಕರು ಹೇಳಿ, ಸಾರ್ವಜನಿಕರು.
ವರ್ತಕರು ಸಾರ್ವಜನಿಕರು ಎಲ್ಲರೂ. ಸರ್, ಏನಿದು?
ಇದು ನ್ಯಾಷನಲ್ ಹೈವೇ ಪುಂಜಾಲಕಟ್ಟೆಯಿಂದ ಚಾರ್ಮಾಡಿಯವರೆಗೆ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿಯ ಅವ್ಯವಸ್ಥೆಯನ್ನು ಸರಿ ಮಾಡಲಿಕ್ಕೆ ನಾವು ಊರವರು, ಸ್ಥಳೀಯ ಹಳೆ ವಿದ್ಯಾರ್ಥಿ ಸಂಘ ಕರ್ನಾಟಕ KPS Punjalakatte ಹಾಗೂ ಮಡಂತ್ಯಾರು ವ್ಯಾಪಾರಸ್ಥರ ಸಂಘ ಮತ್ತು ಗ್ರಾಮಸ್ಥರು ಎಲ್ಲರೂ ಸೇರಿ ಸ್ವಯಂ ಸ್ಫೂರ್ತಿಯಿಂದ ಬಂದು ಇವತ್ತು ಈ ಒಂದು ಕಾರ್ಯವನ್ನು ಶ್ರಮದಾನ ರೂಪದಲ್ಲಿ ಮಾಡಿದ್ದೇವೆ ನಾವು. ನಮಗೆ ನಿಜವಾಗಿ ಇಲಾಖೆ, ಪೊಲೀಸ್ ಇಲಾಖೆಯವರು ಮಾತ್ರ ಇಲ್ಲಿ ಸಹಾಯ ಮಾಡಿದ್ದು. ಗ್ರಾಮ ಪಂಚಾಯತ್ ನಮ್ಮ ಸ್ಥಳೀಯ ಸದಸ್ಯರು ಒಬ್ಬರನ್ನು ಬಿಟ್ಟರೆ ಒಂದು ಜನವೂ ಬರಲಿಲ್ಲ. ನಮಗೆ ಒಂದು ಹಾರೆ ಪಿಕಾಸ್ ಕೇಳಿದ್ರು ಕೊಡುವಂಥ ಒಂದು ಪರಿಸ್ಥಿತಿಯಲ್ಲಿಲ್ಲ. ಇದು ಬಹಳ ಶೋಚನೀಯ. ಗ್ರಾಮ ಪಂಚಾಯತು ಎಲ್ಲದರಲ್ಲೂ ಮೂಗು ತೂರಿಸ್ತಾರೆ, ಆದರೆ ಈ ವಿಷಯದಲ್ಲಿ ಅವರು ಯಾರೂ ಬಾರದೇ ಇರೋದು ನಮಗೆ ಬಹಳ ಬೇಸರ ಉಂಟು ಮಾಡಿದೆ. ನಾವು ಎಲ್ಲರೂ ಸೇರಿ ಈ ಕೆಲಸವನ್ನು ನಾವು ಮುಂದೆಯೂ ಮುಂದುವರಿಸ್ತೇವೆ. ಯಾಕೆಂತ ಹೇಳಿದರೆ ಇದರ ಕಡೆಗೆ ಯಾರು ಕೇಳುವವರಿಲ್ಲ ಅಂತ ಪರಿಸ್ಥಿತಿ. ಹೈವೇ ಇಂಜಿನಿಯರ್ಗಳು ಒಬ್ಬರು ಬರುವುದಿಲ್ಲ. ಈ ರೀತಿಯ ಅವ್ಯವಸ್ಥೆಗೆ ಹೈವೇ ಇಲಾಖೆಯ ಕಾರಣ ಹಾಗೂ ನಮ್ಮ ಶಾಸಕರು ಈ ಕಡೆಗೆ ದಯವಿಟ್ಟು ಗಮನ ಕೊಟ್ಟು ಇದರ ಹಾಗೂ ನಮ್ಮ ಲೋಕಸಭಾ ಸದಸ್ಯರು ಇದನ್ನು ಶೀಘ್ರವಾಗಿ ಪರಿಹರಿಸಿಕೊಡ್ಬೇಕು ಅಂತ ತಮ್ಮ ಮೂಲಕ ನಾವು ಕೇಳಿಕೊಳ್ತಾ ಇದ್ದೇವೆ.
ಓಕೆ, ತಮ್ಮ ಹೆಸರು?
ನಾನು ಶ್ಯಾಮ್ ಪ್ರಸಾದ್ ಸಂಪಿಗೆತ್ತೆ ಅಂತ, ಇಲ್ಲಿಯ KPS public ಸ್ಕೂಲ್ನ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಹಾಗೂ ಸ್ಥಳೀಯ.
ಸರ್, ಏನ್ ಹೇಳ್ತೀರಿ?
ಸರ್, ನಾನು ರಾಜಶೇಖರ್ ಅಂತೇಳಿ ಇಲ್ಲಿ ನಮ್ಮ ಮಾಜಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು. ಇದು ನೇರವಾಗಿ ನಾವು ಒಂದೇ ಪ್ರಶ್ನೆ ಮಾಡೋದು, ನಮ್ಮ ಸ್ಥಳೀಯ ಜನಪ್ರತಿನಿಧಿಗಳು ಎಲ್ಲಿದ್ದಾರೆ, ಸ್ಥಳೀಯ ಶಾಸಕರು ಎಲ್ಲಿದ್ದಾರೆ, ಸ್ಥಳೀಯ MP ಎಲ್ಲಿದ್ದಾರೆ, MLCಗಳು ಎಲ್ಲಿದ್ದಾರೆ ಅಂತ ನಾವು ಕೇಳುವಂಥದ್ದು. ಇದು ಅವರು ಮಾಡುವಂಥ ಕೆಲಸ. ನಾವೆಲ್ಲರೂ ಇಲ್ಲಿ ಕಣ್ಣು ಕಾಣದೆ ಇಲ್ಲಿ ಈ ಗುಂಡಿಯಲ್ಲಿ ಬಿದ್ದುಕೊಂಡು ಎಲ್ಲ ವಾಹನಗಳು ಕೆಟ್ಟು ದಾರಿಯಲ್ಲಿ ನಿಂತು ಅಡಚಣೆ ಆಗಿದೆ. ಮೊನ್ನೆ ಮದ್ದಡ್ಕದಲ್ಲೂ ಕೂಡ ಇದೇ ಪರಿಸ್ಥಿತಿ ಆಗಿದೆ. ದಯವಿಟ್ಟು ನಮ್ಮ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಳ್ಳದಿದ್ದರೆ ನನಗೆ ಈ ಪರಿಸ್ಥಿತಿಯನ್ನು ನೋಡುವಾಗ ಜನಪ್ರತಿನಿಧಿಗಳು ಕೂಡ ಈ ಇಂಜಿನಿಯರ್ನ ಅವರೊಟ್ಟಿಗೆ ಕಾಂಟ್ರಾಕ್ಟರ್ನವರೊಟ್ಟಿಗೆ ಶಾಮೀಲಾಗಿದ್ದಾರೆ ಎನ್ನುವಂಥ ಒಂದು ಮನೋಭಾವ ನಮಗೆ ಕಾಡ್ತಾ ಇದೆ. ನನ್ನ ಹೆಸರು ರಾಜಶೇಖರ್ ಶೆಟ್ಟಿ ಅಂತೇಳಿ. ದಯವಿಟ್ಟು ಎಲ್ಲ ಜನಪ್ರತಿನಿಧಿಗಳು ಸೇರಿ ಈ ಸಮಸ್ಯೆಯನ್ನು ಪರಿಹಾರಗೊಳಿಸಬೇಕಾಗಿದೆ.
ಈಗ ಇಲ್ಲಿ ಒಂದು ಆಂಬ್ಯುಲೆನ್ಸ್ ಬ್ಲಾಕ್ ಆಗಿತ್ತು, ಅದನ್ನ ಕಳುಹಿಸಿಕೊಡುವಲ್ಲಿಯೂ ಕೂಡ ಇಲ್ಲಿಯ ಸಾರ್ವಜನಿಕರು ನೆರವಾಗಿದ್ದಾರೆ. ಆಂಬ್ಯುಲೆನ್ಸ್ ಅನ್ನ ಕಳುಹಿಸಿಕೊಡುವಂತ ನಿಟ್ಟಿನಲ್ಲೂ ಕೂಡ ಸಾರ್ವಜನಿಕರು ಒಂದು ಸಮಯ ಪಾಲನೆಯನ್ನ ನೋಡ್ಕೊಂಡು, ಅಂದ್ರೆ ಆ ಒಂದು ಆಂಬ್ಯುಲೆನ್ಸ್ಗೆ ಯಾವುದೇ ರೀತಿಯಂತ ತೊಂದರೆ ಆಗದಂತೆ ಅದನ್ನ ಕಳುಹಿಸಿಕೊಡುವಲ್ಲಿಯೂ ಕೂಡ ಶ್ರಮವಹಿಸಿದರೆ ಇದಕ್ಕೆ ಆರಕ್ಷಕ ಸಿಬ್ಬಂದಿಗಳು ಕೂಡ ನೆರವಾಗಿದ್ದಾರೆ.
ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ.
ಎಸ್, ಈಗ ಮತ್ತೊಬ್ಬರನ್ನ ಮಾತಾಡಿಸ. ಸರ್, ಏನಿದು ಇದೇನು ಆಕ್ಚುಲಿ ಒಂದೊಂದು ರೂಪಾಯಿ ಹತ್ತತ್ತು ರೂಪಾಯಿ ಎಲ್ಲ ಹಾಕ್ತಾ ಇದ್ರಲ್ಲ?
ನೋಡಿ, ಯಾರನ್ನು ಕೇಳಿದ್ರು ದುಡ್ಡಿಲ್ಲ ಅಂತ ಹೇಳ್ತಾರೆ. ಮೊನ್ನೆ ನಮ್ಮ MP ಅವರು ಸಹ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಮ್ಮ ಅವರು ಗುತ್ತಿಗೆದಾರರು ಯಾರು DP Jain ಇದ್ದಾರೆ, ಅವರು ಲಾಸಲ್ಲಿದ್ದಾರೆ, ಎಲ್ಲಿಂದ ಒಂದು ದುಡ್ಡು ತಂದು ಹಾಕಿ ಇಲ್ಲಿ ಸರಿ ಮಾಡ್ತೇನೆ ಅಂತ ಹೇಳಿದರು. ಅದಕ್ಕೆ ಸಾರ್ವಜನಿಕರು ಆದಷ್ಟು ಇಲ್ಲಿ ಕೆಲಸ ಮಾಡಿದ್ದೇವೆ. ಮತ್ತು ನಮಗೀಗ ರಸ್ತೆ ಬೇಕು ಎಂಬ ನಿಟ್ಟಿನಲ್ಲಿ ನಾವು ಕನಿಷ್ಠ 1 ರೂಪಾಯಿಯನ್ನು ಕಲೆಕ್ಷನ್ ಮಾಡ್ತಾ ಇದ್ದೇವೆ. ಬೆಳಗ್ಗಿಂದ ಸಾಧಾರಣ 350ರಿಂದ 400 ಜನ ಇಲ್ಲಿ ಶ್ರಮದಾನ ಮಾಡಿದ್ದಾರೆ. ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಶಾಲಾ ಮಕ್ಕಳಿಗೆ ಬರಲಿಕ್ಕೆ ಬಾರಿ ಒಳ್ಳೆಯ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಇದು ಗ್ಯಾರಂಟಿ, ಈ ಥರ ನಿಲ್ಲಕ್ಕೆ ಸಾಧ್ಯವೇ ಇಲ್ಲ. ಎಲ್ಲಿದ್ದಾರೆ PWD ಅವರು, ಎಲ್ಲಿದ್ದ ಸರ್ಕಾರ ಜನಪ್ರತಿನಿಧಿಗಳು ಎಲ್ಲಿದ್ದಾರೆ, ನ್ಯಾಷನಲ್ ಹೈವೇ ಅವರು ಗುತ್ತಿಗೆದಾರರು ಎಲ್ಲಿದ್ದಾರೆ? ಇವತ್ತು ಇದನ್ನೆಲ್ಲ ಬಗೆಹರಿಸೋರು ಅವರು. ನಾವು ಯಾರನ್ನು ಪ್ರಶ್ನೆ ಮಾಡಬೇಕು ಅಂತಲೇ ನಮಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಾವು ಈ 1 ರೂಪಾಯಿಯನ್ನು ಈಗ ಆದಷ್ಟು ಕಲೆಕ್ಷನ್ ಮಾಡಿ DC ಅವರಿಗೆ ಕಳಿಸಿಕೊಟ್ಟು, ಮೊನ್ನೆ DC ಅವರು ಬಂದರು. DC ಅವರು ಬಂದು ನಾವು ಒಂದಷ್ಟು ಜನ ಸೇರಿದ್ದೆವು. DC ಅವರಿಂದ ಏನು ಮಾಡಲಿಕ್ಕೆ ಸಾಧ್ಯ ಆಯಿತು? DC ಅವರಿಗೆ ಒಂದು ಮರ್ಯಾದೆ ಇಲ್ವ? ಅವರು ಏನು ಮಾಡಿದ್ರು? ಇಲ್ಲಿವರೆಗೆ ಬಂದು ಏನು ಮಾಡಿದ್ರು ಅವರು? ಎಂಥದ್ದು ಮಾಡ್ಲಿಕ್ಕೆ ಆಗುದಿಲ್ಲ. ಇದು ಸುಮ್ಮನೆ ನಮ್ಮನ್ನು ಮಂಗ ಮಾಡುದು. ನಿನ್ನೆ ನಾನು ಮುಖ್ಯ ಇಂಜಿನಿಯರ್ ಹತ್ರ ಮಾತಾಡಿದೆ. ಅವರು ಹೇಳಿದ್ರು DP ಜೈನರರಿಂದ ತೆಗೆದಿದ್ದೇವೆ ಮತ್ತು ಬೇರೆ ಗುತ್ತಿಗೆದಾರರಿಗೆ ಕೊಡ್ತೇವೆ ಅಂತ ಹೇಳಿದ್ದಾರೆ.
ಮತ್ತೊಂದು ಆಂಬ್ಯುಲೆನ್ಸ್ ಬರ್ತಾ ಇದೆ, ಅದನ್ನು ಕೂಡ ಕಳುಹಿಸಿಕೊಡುವಂತ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಇದೀಗ ಕೇವಲ ರಸ್ತೆ ರಿಪೇರಿ ಮಾಡುವಾಗ ಒಂದಷ್ಟು ಜನಕ್ಕೆ ತೊಂದರೆ ಆಗತ್ತೆ ಅನ್ನುವಂಥದ್ದು ಮಾತ್ರ ಅಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ವರ್ತಿಸ್ತಾ ಇದ್ದಾರೆ. ಅದರ ಜೊತೆಗೆ ಆಂಬ್ಯುಲೆನ್ಸ್ ಬಂದಾಗ ಅದನ್ನ ಕಳುಹಿಸಿಕೊಡುವಂತ ನಿಟ್ಟಿನಲ್ಲಿ ವಿಶೇಷವಾದಂತಹ ಆಸ್ಥೆಯನ್ನ ಕೂಡ ಇಲ್ಲಿ ಅವರು ವಹಿಸ್ತಾ ಇದ್ದಾರೆ. ಇದು ನೋಡಿ, ಆಂಬ್ಯುಲೆನ್ಸ್ ಅನ್ನ ಕಳುಹಿಸಿಕೊಡುವಂತ ರೀತಿ ಇದೀಗ ಮತ್ತೊಂದು ಆಂಬ್ಯುಲೆನ್ಸ್ ಹೋಗ್ತಾ ಇರುವಂತದ್ದು, ಅದಕ್ಕೂ ಕೂಡ ವ್ಯವಸ್ಥೆಯನ್ನ ಕಲ್ಪಿಸಿರುವಂತದ್ದು. ಮತ್ತಷ್ಟು ಜನರನ್ನ ಇಲ್ಲಿ ಮಾತನಾಡಿಸುವ. ಏತ್ ಕೆಲಸ
ಒಂಜಿ ಸಾಧಾರಣ ಒಂಜಿ ಎಂಕ್ಲು ಒಂಜಿ ಎನ್ಮಂಟೆರ್ದಿಂಚಿ ಮೂಲು ನಮ್ಮ ಮೊಡಂತೆರಡು ಇತ್ತಂಕ್ಲು ಒಂಜಿ ಸಾಧಾರಣ ಒಂಜಿ 304 ಜನತ ಎಸ್ಟಿಮೇಟೆಡ್ ಒಂಜಿ ಕೆಲಸ ಮಲ್ತೊಂದು ಇತ್ತಂಕ್ಲು ಮಾತೆಲ್ಲ ಸೇರ್ದು. ಅಂಚನೆ ಎಂಕ್ಲು ಮೊಡಂತೆರಡು ಟು ಬೀಚ್ ರೋಡ್ ಎಂಕ್ಲು ಜೀತು ರಿಕ್ಷಾ ಚಾಲಕ ಪೂರ ಬೊಕ ಅಂಗಡಿ ಮಾಲೀಕರ ಪೂರ ಸೇರ್ದು ಮೂಲು ಕೆಲಸ ಮಲ್ತೊಂದುಲ್ಲ ಸಾರ್ವಜನಿಕ.
ಓಕೆ, ಜಲ್ಲಿ ಸರಳ ಅಮುಕ್ಲು ಒಂದು ಪುರ ಏರ್ನ ವ್ಯವಸ್ಥೆ?
ಒಂದು ಎಂಕ್ಲಿನೇ ಒಂಜೊಂಜಿ ರೂಪಾಯಿ ಪಾಡ್ದು ಒಂಜಿ ಕಲೆಕ್ಷನ್ ಮಲ್ತು ಪೂರ ಒಂಜೊಂಜಿ ರೂಪಾಯಿ 2 ರೂಪಾಯಿ ಏತಿಂಡು 10 ರೂಪಾಯಿ ಆತ ಅಂಚೆ ಪೂರ ಕಲೆಕ್ಷನ್ ಮಲ್ತದ್ದು ಎಂಕ್ಲು ಜಲ್ಲಿ ಪೂರ ಪಾಡೊಂದುಲ್ಲ ಮೂಲು.
ನಿಖಲ್ ಜಲ್ಲಿ ಪಾಡೋದಿಲ್ಲ. ಏತ್ ಲೋಡ್ ಮಾಡುವರು?
ಒಂಜಿ ಆನ್ ಒಂಜಿ ಕಮ್ಮಿ ಒಂಜಿ 10-12 ಲೋಡ್ ಆಂಡ್ ಇತ್ನೇಟ.
ಈತ್ನೇಟ 12 ಲೋಡ್ ಜಲ್ಲಿ ಮಾಡ್ತಾರೆ.
ಪಿಕಪ್.
ನನಲ ಬರೋದುಂಟು.
ಸರ್, ಇನ್ನ ಬುಧರ್?
ಎನ್ನ ಬುಧರು ಸುರೇಶ್ ಪೂಜಾರಿ.
ಪ್ರಶಾಂತ್ ಬಂಡದು. ನನಲ ಬೊಲ್ಪುಡು ದಿಂಚ ಎಂಕ್ಲು ಕಾಮಗಾರಿ ಮಲ್ತೊಂದುಲ್ಲ. ನನಲ ಅಲ್ತಿಡ್ದು ಅಡೆ ಮುಟ್ಟ ಪೋಡನ ನನಲ ಒಂಜಿ ಕಡಿಮೆ ಬಂಡಲ 10 15 ಲೋಡ್ ಬೋಡು ನನಲ. ಓಕೆನಾ? ಬೊಕ್ಕ ಎಂಕ್ಲ ಮಾತೆರ್ಲ ಸಂಘದಕ್ಲೆ ಬೊಕ್ಕ ಊರ್ದಕ್ಲೆ ಪೂರ ಸೇರ್ದು ಮಾತೆರ್ಲ ಸೇರ್ದು ವರ್ಕ್ ಮಲ್ತನೆ ಹಿಡ್ದದು ಈತಡ ಆವೊಂದುಂಡು. ಬೊಕ್ಕ ಮುಕ್ಲು ಗೌರ್ಮೆಂಟ್ ದಕ್ಲ ಆವಡ್ ಮುಕ್ಲು ಏರ್ಲ ತೋಜೊಂದಿಜ್ಜೆರ್. ಇತ್ತೆ ಎಂಕ್ಲೆ ಜನಪ್ರತಿನಿಧಿಗಳು ಇಜ್ಜೆರೆ. ಇತ್ತೆ ಎಂಕ್ಲೆ ಊರ್ದಕ್ಲೆ ಸೇರ್ದು ಮಲ್ತೊಂದುಲ್ಲ. ದಾಯೆ ಪಂಡ ಮುಲ್ಪ ಪೋಪುನಕ್ಲೆಗ್ ಜನಕ್ಲೆಗ್ಲ ತೊಂದರೆ ಯಾರ್ವಲ್ಲಿ ಮಿತ್ತ ಶಾಲೆ ಉಂಡು, ಶಾಲೆ ಜೋಕ್ಲೆಗ್ ಮಸ್ತ್ ತೊಂದರೆ ಆವೊಂದುಂಡು. ಐಕೋಸ್ಕರ ಇನ್ನು ಪೂರ.
MLA ಇಜ್ಜೆರತ್ತ ಕಾಣೆ ಹತ್ತಿರತ್ತ ಎಂಕ್ಲೆಗ್ ಬೋಡಾಯಿನ ಮಾರ್ಗದ ವ್ಯವಸ್ಥೆ ಇಜ್ಜಿ. ಜೋಕುಲು ನಡತೊಂದು ಬನ್ನಗ ಎಂಕ್ಲೆಗೆ ಬೇಜಾರಾವೊಂದು ನಿಜವಾದ.
ಸರ್, ನಾನು ಯುಬಟ್ ಲೋಬ್ ಅಂತ. ನಾನು ಮಡಂತ್ಯಾರ್ ಸೆಕ್ರೆಟರಿ ಶಾಲೆಯ ಬಸ್ಸಿನ ಚಾಲಕನಾಗಿದ್ದೇನೆ. ನಾವು ಬಸ್ಸು ಚಲಾಯಿಸುವ ನಮ್ಮ ಬಸ್ಸಿನಲ್ಲಿ ಒಂದು 50 ಜನ ಮಕ್ಕಳು ಇರ್ತಾರೆ. ನಿನ್ನೆ ಒಂದು 15 ದಿವಸದಿಂದ ಗಾಡಿ ಭಾಳ ಅಪಾಯಕರ ಸ್ಥಿತಿಯಲ್ಲಿ ನಾವು ಓಡಿಸ್ತಾ ಇದ್ದೇವೆ. ಇವತ್ತು ನಮ್ಮ ಎಲ್ಲರೂ ಜನರು ಸೇರಿ ಇಲ್ಲಿ ಶ್ರಮದಾನ ಮಾಡ್ತಾ ಇದ್ದಾರೆ.
ಓಕೆ, ಎಲ್ಲರೀಗ ಶೇರ್ ಒಂದಷ್ಟು ಕಡೆ ರಿಪೇರಿ ಆಗಿದೆ.
ಆಗಿದೆ, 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 ಆಗ್ತಾ ಇದೆ, ಆಗ್ತಾ ಇದೆ.
ತಾತ್ಕಾಲಿಕವಾಗಿ ಮಾಡ್ತಾ ಇದ್ದಾರೆ. ನೀವು ಕೂಡ ಇದ್ರಿ.
ಹೌದು ಸರ್, ಅಶೋಕ್ ಕುಮಾರ್ ಅಂತ ಹೇಳಿ.
ಏನ್
ನಾವು ಇಲ್ಲಿ ಬೆಳಿಗ್ಗೆ 9 ಗಂಟೆಯಿಂದ ಬಂದು ಇಲ್ಲಿ ಕೆಲಸ ಎಲ್ಲ ಮಾಡ್ತಿದ್ದೇವೆ. ಇಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಅಂಗಡಿ ಮುಖಂಡರು ಇವರೆಲ್ಲ ಬಂದ್ ಮಾಡಿ ನಮ್ಮ ಜೊತೆ ಸಹಕರಿಸಿದ್ದಾರೆ. ಇಲ್ಲಿ ಬೆಳಿಗ್ಗೆ ಸ್ಕೂಲ್ ಹೋಗ್ಲಿಕ್ಕೆ ನಮಗೆ ಭಾರಿ ಕಷ್ಟ ಆಯಿತು. ಮಕ್ಕಳನ್ನೆಲ್ಲ ಅಲ್ಲಿಂದ ಎತ್ಕೊಂಡು ಬಂದು ಮಕ್ಕಳನ್ನು ನಾವು ಶಾಲೆಗೆ ಬಿಟ್ಟದ್ದು. ಅಲ್ಲಿಂದ ಈಗ ಎಷ್ಟು ಕೆಲಸ ಮಾಡಿದ್ರು, ಇಲ್ಲಿ ಎಷ್ಟು ಜಲ್ಲಿ ಹಾಕಿದ್ರು ನಿಲ್ಲುವುದಿಲ್ಲ. ಇದಕ್ಕೆ ಜನಪ್ರತಿನಿಧಿಗಳು ಮತ್ತು ನಮ್ಮ ಶಾಸಕರು ಈಗಾಗಲೇ ಎಲ್ಲಿದ್ದಾರೆ ಅಂತ ಹೇಳಿ ನಮಗೆ ಗೊತ್ತಿಲ್ಲ. ಅವರ ಈಗಾಗಲೇ ಇಲ್ಲಿ ಬಂದು ನಮ್ಮ ಜೊತೆ ಕೈ ಜೋಡಿಸಬೇಕಾಗಿತ್ತು, ಅವರು ನಮ್ಮ ಜೊತೆ ನಿಲ್ಲಲಿಲ್ಲ.
ಓಕೆ, ಮಹಿಳಾ ಮಣಿಗಳು ಕೂಡ ಸೇರ್ಕೊಂಡಿದ್ದಾರೆ. ಏನ್ ಹೇಳ್ತೀರಿ?
ನಾವು ಸ್ತ್ರೀ ಸಂಘಟನೆಯ ಅಧ್ಯಕ್ಷರಾಗಿದ್ದೇವೆ ಮಡಂತ್ಯಾರ್ ಚರ್ಚಿನ. ಈ ರೋಡಲ್ಲಿ ನಾವು ದಿನನಿತ್ಯ ನಮ್ಮ ಮಕ್ಕಳೆಲ್ಲ ಹೋಗ್ತಾ ಇದ್ದೇವೆ. ಮಕ್ಕಳಿಗೆ, ಪ್ರಾಯಸ್ಥರಿಗೆ, ರೋಗಸ್ಥರಿಗೆ ತುಂಬಾ ತುಂಬಾ ಕಷ್ಟಗಳಾಗ್ತವೆ. ಇದನ್ನು ಸರಿಪಡಿಸಲಿಕ್ಕೆ ಗೌರ್ಮೆಂಟಲ್ಲಿ ದುಡ್ಡಿಲ್ಲಂತೆ. ಹಾಗೆ ನಾವು ಕಲೆಕ್ಟ್ ಮಾಡಿ 1 ರೂಪಾಯಿ 2 ರೂಪಾಯಿ ಕಲೆಕ್ಟ್ ಮಾಡಿ ಇವತ್ತಿನ ದಿನ ನಾವು ಶ್ರಮದಾನವನ್ನು ಮಾಡ್ತಿದ್ದೇವೆ. ಇದಕ್ಕೆ ಗೌರ್ಮೆಂಟ್ನವರು ಏನಾದರೂ ಒಂದು ಪರಿಹಾರ ನೀಡಲೇಬೇಕು, ಇಲ್ಲದ್ರೆ ಗೌರ್ಮೆಂಟ್ ಪರವಾಗಿ ನಮ್ಮ ಧಿಕ್ಕಾರ.
ಓಕೆ, ಇದು ನೀವು ಸಾಂಕೇತಿಕವಾಗಿ ಮಾಡ್ತಿರೋದು. ಈಗ ಇದು ಇದರಲ್ಲಿ ಖರ್ಚಾಗ್ಲಿಕ್ಕಿಲ್ಲ ಅಲ್ಲ ನಿಮಗೆ? ಇದರಲ್ಲಿ ಖರ್ಚು ಸಾಕಾಗ್ತದ?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಇದೀಗ ನಾವು ಗಾಡಿಯವರ ಹತ್ರ ಮತ್ತೆ ಎಲ್ಲರೂ ಸೇರಿ ಒಂದೊಂದು ರೂಪಾಯಿ ಕಲೆಕ್ಷನ್ ಮಾಡಿದ್ದಿಲ್ಲಿ ಇಲ್ಲಿ ಸಾಂಕೇತಿಕವಾಗಿ. ಈಗ ನಾವು ಕೂಡ ಇಲ್ಲಿಯವರೇ. ನಾವು ಇಲ್ಲಿ ದಿನಕ್ಕೆ ಒಂದು 2 ಗಂಟೆ ಆದ್ರೂ ಬ್ಲಾಕ್ ಆಗುತ್ತೆ. ಇಲ್ಲಿ 2 ಗಂಟೆ ಆದ್ರೂ ಕೂಡ ಬ್ಲಾಕ್ ಆಗುತ್ತೆ ಇಲ್ಲಿ. ಮತ್ತೆ ಸ್ಕೂಲ್ ನೋಡಿ, ಇದು ಸ್ಕೂಲ್ ಇಲ್ಲಿ ಬ್ಯಾಕ್ ಸೈಡ್ ಅಲ್ಲಿ ಸ್ಕೂಲ್ ಮಕ್ಕಳಿಗೆ ಹೋಗ್ಲಿಕ್ಕೆ ತುಂಬಾ ಕಷ್ಟ ಇಲ್ಲಿ.
ಆಗಿರುವಾಗ ಇಲ್ಲಿ ಯಾರು ಕೂಡ ಜನಪ್ರತಿನಿಧಿಗಳು ಯಾರು ಕೂಡ ಬರಲಿಲ್ಲ. ಆದಷ್ಟು ಬೇಗ ಇದಕ್ಕೊಂದು ಪರಿಹಾರ ಕೊಡ್ಬೇಕಾಗಿ ನಾವು ನಿಮ್ಮ ಮೂಲಕ ಕೇಳಿಕೊಳ್ತಾ ಇದ್ದೇವೆ.
ಸರಿ, ಈಗ KPS ಅಲ್ಲಿ ಎಷ್ಟು ಮಕ್ಕಳಿದ್ದಾರೆ ಮತ್ತು ಹೇಗೆ ಕಷ್ಟ ಆಗ್ತಾ ಇದೆ?
ಅದು ಬೆಳಿಗ್ಗೆ 9 ಗಂಟೆಗೆ ಶಾಲೆಗೆ ಬರಬೇಕು. 9:45 ಆಗ್ತದೆ ಬೆಳಿಗ್ಗೆ ಬರುವಾಗ. 9:45 ಗಂಟೆ ಇಲ್ಲಿ ಟ್ರಾಫಿಕ್ ಜಾಮ್ ಆಗ್ತದೆ, ಮುಕ್ಕಾಲು ಗಂಟೆ ಜಾಮ್ ಆಗ್ತದೆ. ಮತ್ತೆ ಸಂಜೆ 4:10ಕ್ಕೆ ಬಿಟ್ಟರೆ ಮಕ್ಕಳು ಹೋಗುವಾಗ 5:30 ಆಗ್ತದೆ. ಇಲ್ಲಿ ಮುಕ್ಕಾಲು ಗಂಟೆ ಜಾಮ್ ಆಗ್ತದೆ. ನಮ್ಮ ಸ್ಥಳೀಯ ಪೊಲೀಸ್ ಠಾಣೆ ನಂದಕುಮಾರ ಮತ್ತು ಅವರ ಪೊಲೀಸ್ ಇಲಾಖೆ ನಮಗೆ ಒಳ್ಳೆ ಸಪೋರ್ಟ್ ಮಾಡ್ತಾ ಇದೆ. 3 ದಿವಸದಿಂದ ನಮಗೆ ಬರಲಿಕ್ಕೆ ತೊಂದರೆ, ಬಹಳ ತೊಂದರೆ ಆದ ಕಾರಣ KPS ವತಿಯಿಂದ ಹಾಗೂ ಊರವರ ವತಿಯಿಂದ ಎಲ್ಲರ ಹಳೆ ವಿದ್ಯಾರ್ಥಿ ಸಂಘ ಎಲ್ಲರ ಊರವರು ಸೇರಿ ನಾವೊಂದು ಇವತ್ತು ಹಂತಕ್ಕೆ ತಂದು ಬಿಟ್ಟಿದ್ದೇವೆ ಈ ರೋಡನ್ನು.
ಕಾಮಗಾರಿಯನ್ನು ಕೈಗೆತ್ತಿಕೊಂಡ DP Jain ಸಂಸ್ಥೆಯವರಿಗೆ, ಅವೈಜ್ಞಾನಿಕವಾಗಿ ಈ ಕಾಮಗಾರಿಯನ್ನು ಕೈಗೆತ್ತಿಕೊಂಡ DP Jain ಸಂಸ್ಥೆಯವರಿಗೆ, ಸ್ಥಳೀಯ ತಾಲೂಕು ಜಿಲ್ಲಾ ಮಟ್ಟದ ಎಂಪಿಗಳಿಗೂ ಕೂಡ ಧಿಕ್ಕಾರ ಧಿಕ್ಕಾರ. ಸ್ಥಳೀಯ ಜನಪ್ರತಿನಿಧಿಗಳು, ತಾಲೂಕಿನ ಜನಪ್ರತಿನಿಧಿಗಳು, ಜಿಲ್ಲಾ ಜನಪ್ರತಿನಿಧಿಗಳು, ಎಂಪಿಗಳಿಗೂ ಕೂಡ ಧಿಕ್ಕಾರ ಧಿಕ್ಕಾರ. ಈ ಕಾಮಗಾರಿಯ ಧಿಕ್ಕಾರ ಧಿಕ್ಕಾರ. ಪೊಲೀಸ್ ಇಲಾಖೆಯವರಿಗೆ ಜೈಕಾರ. ದಯವಿಟ್ಟು ಈ ಪೊಲೀಸ್ ಇಲಾಖೆಯವರು ನಮ್ಮೊಟ್ಟಿಗೆ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಕೊಟ್ಟಿದ್ದಾರೆ. ಎಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಇದು ಪುಂಜಾಲಕಟ್ಟೆ ಬಸವನಗುಡಿ ಅಂದ್ರೆ ಮಡಂತ್ಯಾರ ಬಸವನಗುಡಿಯ ಮಧ್ಯಭಾಗದಲ್ಲಿ ಆಗ್ತಾ ಇರುವಂತಹ ಕಾಮಗಾರಿ. ಆದ್ರೆ ಅದರ ಜೊತೆಗೆ ಅವ್ರ ಧಿಕ್ಕಾರಗಳನ್ನು ಕೂಡ ಹಾಕ್ತಾ ಇದ್ದಾರೆ. ನಮ್ಮ ಈ ಒಂದು ಪರಿಸ್ಥಿತಿಗೆ ನಮ್ಮ ಜನಪ್ರತಿನಿಧಿಗಳೇ ಕಾರಣ. ಆದಷ್ಟು ಬೇಗ ಇದನ್ನು ಸರಿಪಡಿಸಬೇಕು ಅಂತ ಎಷ್ಟು ಕೇಳಿದ್ರು ಕೂಡ ಸರಿ ಆಗ್ತಾ ಇಲ್ಲ. ಈಗ ನಾವೇ ಸರಿಪಡಿಸುವಂತಹದ್ದಕ್ಕೆ ಮುಂದಾಗಿದ್ದೇವೆ, ಅದು ಕೂಡ ನಮಗೆ ಸಾಕಾಗ್ತಿಲ್ಲ. ಬಹಳಷ್ಟು ಸಂಘ ಸಂಸ್ಥೆಗಳು ಸೇರ್ಕೊಂಡು, ಸಾರ್ವಜನಿಕರು ಸೇರ್ಕೊಂಡು ಮಾಡ್ತಾ ಇರುವಂತಹ ಈ ಒಂದು ವಿಶೇಷವಾಗಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಶ್ರಮದಾನ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂತು ಅನ್ನುವಂಥದ್ದನ್ನು ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನಾವು ಎಷ್ಟು ಮಾಡಿದ್ರೆ ಇದಕ್ಕೆ ಸಾಕಾಗೋದಿಲ್ಲ, ಯಾಕಂತಂದ್ರೆ ಎಷ್ಟು ತುಂಬಿಸಿದ್ರು ಹೊಂಡನೇ ಆಗ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಅವರು ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಇಂತಹ ಪರಿಸ್ಥಿತಿಯಲ್ಲಿರುವಂತಹ ಸಾರ್ವಜನಿಕರು ಅಧಿಕಾರಿ ವರ್ಗವನ್ನ, ಜನಪ್ರತಿನಿಧಿಗಳಿಗೆ ಧಿಕ್ಕಾರವನ್ನು ಕೂಡ ಕೂಗ್ತಾ ಇದ್ದಾರೆ. ಪುಷ್ಪರಾಜ್ ಶೆಟ್ಟಿ ಜೊತೆಗೆ ದಾಮೋದರ ದೊಂಡಲೆ, ಸುದ್ದಿ ನ್ಯೂಸ್, ಪುಂಜಾಲಕಟ್ಟೆ.